ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. Ashutosh Sharma man of the match goes to Ashu Ashutosh Sharma. ಬೆಂಕಿ ಬ್ಯಾಟಿಂಗ್ ಆಡಿದಾರೆ ಅವ. ಅವನಂಗೆ ಬ್ಯಾಟಿಂಗ್ ಯಾರೂ ಆಡಿಲ್ಲ. ಡಿ ಸಿ ಗೆಲ್ಲಕ್ಕೆ ಕಾರಣ ಅಂದ್ರೆ ಅವನ. ಭಾರಿ ಮ್ಯಾಚ್, ಫೈರ್ ಮ್ಯಾಚ್ ಆಗೈತೆ ಇದು. ಮೊದ್ಲು ಟಾಸ್ ಆತ, ಟಾಸ್ದಾಗ ಡಿ ಸಿ ಟಾಸ್ ಗೆದ್ದು ಬಾಲಿಂಗ್ ತೊಗೊಂಡ್ರು. ಬಾಲಿಂಗ್ ತೊಗೊಂಡು ನೀವು ಬ್ಯಾಟಿಂಗ್ ಆಡ್ರಿ ಅಂತ ಬ್ಯಾಟಿಂಗ್ ಬಿಟ್ಟು ಕೊಟ್ರು. ಮಾರ್ಕ್ರಮ್, ಮಿಚೆಲ್ ಮಾರ್ಷ್ ಬಂದ್ರು ನೋಡ್ರಿ, ತುಂಬಿ ಆಡ್ಲಕತ್ರ. ಮಸ್ತ್ ಬ್ಯಾಟಿಂಗ್. ಮೂವತ್ತಾರು ಬಾಲಿಗೆ ಎಪ್ಪತ್ತೆರಡು ರನ್ ಹೊಡೆದ ನೋಡ್ರಿ ಮಿಚೆಲ್ ಮಾರ್ಷ್. ಆರು ಸಿಕ್ಸ್, ಆರು ಫೋರ್, ಬೆಂಕಿ ಬ್ಯಾಟಿಂಗ್. ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟ್ನಾಗ ಹೊಡ್ದಾನ. ಅದು ಒಂದು ಬಾಲ್ ಹೊಡ್ಯಕ್ಕೆ ಹೋಗಿ ಔಟ್ ಆತು ಮಾರ್ಕ್ರಮ್. ಪೂರಾನ್ ಬಂದು ನೋಡ್ರಿ, ಪೂರಾನ್ ಬಂದಾಗ್ಲಿದ್ದ ಒನ್ ಸೈಡ್ ಮ್ಯಾಚ್ ಆತಿದ. ಹೊಡೆದ ಹೊಡೆದ ಹೊಡೆದ, ನಾಯಿ ಹೊಡ್ದಂಗೆ ಹೊಡೆದ ಡಿ ಸಿದವ್ರಿಗೆ. ಮೂವತ್ತು ಬಾಲಿಗೆ ಎಪ್ಪತ್ತೈದು ರನ್, ಏಳು ಸಿಕ್ಸ್, ಆರು ಫೋರ್ ಹೊಡೆದಾನ. ಇನ್ನೂರ ಐವತ್ತು ಸ್ಟ್ರೈಕ್ ರೇಟ್ನಾಗ ಆಡ್ಯಾನ. ಮಿಚೆಲ್ ಮಾರ್ಷ್ ಔಟ್ ಆದ್ಗಳೇ ಪಂತ್ ಬಂದ. ಪಂತ್ ಸಾಹೇಬರು ಹೈಯೆಸ್ಟ್ ರೊಕ್ಕಕ್ಕೆ ಸೇಲ್ ಆಗಿದ್ರು, ಆಡ್ತಾರಂತ ನಾವು ಮಾಡಿದ್ರೆ ಐದು ಬಾಲ್ ಡಾಟ್ ಮಾಡಿ ಆರನೇ ಬಾಲ್ ವಿಕೆಟ್ ಆಗ್ಬೇಕು. ಡಕೌಟ್, ಒಂದು ರನ್ ಹೊಡೆದಿಲ್ಲ. ಮತ್ತು ಅದಾದ್ಮ್ಯಾಗ ಡೇವಿಡ್ ಮಿಲ್ಲರ್ ಚಲೋ ಬ್ಯಾಟಿಂಗ್ ಮಾಡಿದ. ಹತ್ತೊಂಬತ್ತು ಬಾಲಿಗೆ ಇಪ್ಪತ್ತೇಳು. ಲಾಸ್ಟ್ ಕ್ರೂಷಿಯಲ್ದಾಗ ಎರಡು ಬಾಲಿಗೆ ಎರಡು ಸಿಕ್ಸ್ ಹೊಡೆದ್ರಿ ಇವಾಗ ಲಾಸ್ಟಿಗೆ. ಒಂದು ಫೋರ್, ಎರಡು ಸಿಕ್ಸ್ ಹೊಡೆದಾನ. ಬಾಲಿಂಗ್ ವಿಚಾರಕ್ಕೆ ಬಂದ್ರಪ್ಪ ಅಂದ್ರೆ ಡಿ ಸಿದವ್ರು ನಾಲ್ಕು ಓವರ್ ಬಾಲಿಂಗ್ ಮಾಡಿದ ಮಿಚೆಲ್ ಸ್ಟಾರ್ಕ್ ನಲ್ವತ್ತೆರಡು ರನ್ ಕೊಟ್ಟು ಮೂರು ವಿಕೆಟ್ ತೆಗ್ದಾನ. ಮೂರು ವಿಕೆಟ್ ತೆಗ್ದಾನ. ಕುಲ್ದೀಪ್ ಯಾದವ್ ಎರಡು ವಿಕೆಟ್ ತೆಗ್ದಾನ. ಮಿಚೆಲ್ ಸ್ಟಾರ್ಕ್ ಮುಗಿದ ಮೂರು ವಿಕೆಟ್, ಎರಡು ಸ್ಟಂಪ್ ಕಿತ್ಕೊಂಡ್ಯೋ. ಸ್ಟಂಪ್ ಉಳ್ದವ ಪುಣ್ಯಾಕ. ಎರಡಕ್ಕೆ ಎರಡು ಸ್ಟಂಪ್ ಕಡಿಯೋಕ್ಕಾಗ್ಯಾವ ರೀ ನಿಕೋಲಸ್ ಪೂರನ್ಗೆ ಹೋಗಿದ್ದು ಬಾಲ. ಮತ್ತು ಇನ್ನೊಂದು ವಿಕೆಟ್ ರವಿ ಬಿಷ್ಣೋಯಿಗೆ ಹೋಗಿದ್ದು ಬೋರ್ಡ್, ಕ್ಲೀನ್ ಬೋರ್ಡ್, ಸ್ಟಂಪ್ ಕಿತ್ತೇವು ಅವನು. ಬೆಂಕಿ ಬಾಲಿಂಗ್ ಹಾಕ್ಯಾನ ಮಿಚೆಲ್ ಸ್ಟಾರ್ಕ್. ಕುಲ್ದೀಪ್ ಯಾದವ್ನು ಚಲೋ ಹಾಕ್ಯಾನ ಬಾಲಿಂಗ್. ಸೊ ಅದಾದ ಮ್ಯಾಗ ಟೋಟಲ್ ಎರಡು ನೂರ ಒಂಬತ್ತು ರನ್ ಹೊಡೆದಾರ ನೋಡ್ರಿ. ಎರಡು ನೂರ ಒಂಬತ್ತು ರನ್, ಎಂಟು ವಿಕೆಟ್, ಇಪ್ಪತ್ತು ಓವರ್ ಮುಗಿದು. ಮತ್ತು ಒಂದು ಸೈಡ್ ಬ್ಯಾಟಿಂಗ್ ಮುಗೀತು. ಎರಡು ನೂರ ಹತ್ತು ರನ್ ಚೇಸ್ ಮಾಡ್ಲಕ್ಕೆ ಇವ್ರು ಬಂದ್ರಿ ಡೆಲ್ಲಿದವ್ರು. ಒಂದು ಹಳೆ ಪ್ಲೇಯರ್ ರೀ, ಆರ್ ಸಿ ಬಿ ಹಳೆ ಪ್ಲೇಯರ್, ಕ್ಯಾಪ್ಟನ್ ಅದ್ರಾಗ ಡು ಪ್ಲೆಸಿಸ್. ಹದಿನೆಂಟು ಬಾಲಿಗೆ ಇಪ್ಪತ್ತೊಂಬತ್ತು ಹೊಡೆದನ್ ರೀ. ಪವರ್ ಪ್ಲೇದಾಗ ಚಲೋ ಆಡ್ಯಾನ ಬ್ಯಾಟಿಂಗ್. ಒಂದುನೂರ ಅರವತ್ತು ಸ್ಟ್ರೈಕ್ ರೇಟ್ ಆಡ್ಯಾನ. ಎರಡು ಸಿಕ್ಸ್, ಮೂರು ಫೋರ್ ಹೊಡೆದಾನ. ಅಭಿಷೇಕ್ ಪುರೇಲನು ಜೀರೋಕ್ಕೆ ಡಕೌಟ್ ಆಗ್ಯಾನ ಇವತ್ತು. ಸಮೀರ್ ರಿಜ್ವಿನೂ ಜೀರೋಕ್ಕೆ ಔಟ್ ಆದ. ಇನ್ನು ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಬಂದು ಹನ್ನೊಂದು ಬಾಲಿಗೆ ಇಪ್ಪತ್ತೆರಡು ರನ್, ಕಿಂಡಿ ಕಡಲ್ ಬ್ಯಾಟಿಂಗ್, ಒಂದು ಸಿಕ್ಸ್, ಮೂರು ಫೋರ್, ಎರಡು ಸ್ಟ್ರೈಕ್ ರೇಟ್ದಾಗ ಹೊಡೆದಾನ. ಸ್ಟಬ್ಸ್ ಬಂದ, ಸ್ಟಬ್ಸು ತಿರುಗಾಡಿ ಬಡ್ಲಾಕತ್ತ ಅವ್ರನ್ನ. ಇಪ್ಪತ್ತೆರಡು ಬಾಲಿಗೆ ಮೂವತ್ತ್ನಾಲ್ಕು ರನ್, ಮೂರು ಸಿಕ್ಸ್, ಒಂದು ಫೋರ್ ಹೊಡೆದ. ಹೊಡೆದ ಕೂಡಲೇ ವಿಕೆಟ್ ಆಗ್ಬಿಡ್ಬೇಕಾ. ಡುಪ್ಲೆಸ್ ಹೋದ, ಮ್ಯಾಗ್ರುಕ್ ಹೋದ, ಅಭಿಷೇಕ್ ಪುರೇಲ್ ಹೋದ, ಸಮೀರ್ ರಿಜ್ವಿ ಹೋದ, ಅಕ್ಷರ್ ಪಟೇಲ್ ಹೋದ, ಸ್ಟಬ್ಸ್ನು ಹೋಗ್ಬಿಟ್ಟನ್ರಿ. ಮುಗ್ದ ಹೊತ್ತು ಮ್ಯಾಚ್. ಇನ್ನೇನು ಗೆಲ್ಲಂಗಿಲ್ಲ ಅನ್ನೋ ಟೈಮ್ದಾಗ ವಿಪ್ರಜ್ ನಿಗಮ್ ಮಸ್ತ್ ಬ್ಯಾಟಿಂಗ್ ಆಡಿದ್ ನೋಡ್ರಿ. ಹದಿನೈದು ಬಾಲಿಗೆ ಮೂವತ್ತೊಂಬತ್ತು ರನ್, ಎರಡು ಸಿಕ್ಸು, ಐದು ಫೋರ್, ಕ್ರೂಷಿಯಲ್ ಟೈಮ್ದಾಗ ಎರಡುನೂರ ಅರವತ್ತು ಸ್ಟ್ರೈಕ್ ರೇಟ್ನಾಗ ಆಡ್ಯಾನ.
Ashutosh ಶರ್ಮಾಗ ಸಾಥ್ ಕೊಡಕ್ಕೆ ಒಬ್ಬ ಬ್ಯಾಟ್ಸ್ಮನ್ ಬೇಕಾಗಿತ್ತು. ಎಲ್ಲರೂ ಬರೋರು ಪುದು ಪುದು ಔಟ್ ಆಗೋರು, ಬರೋರು ಪುದು ಪುದು ಔಟ್ ಆಗೋರು. ಬೆಂಕಿ ಸಾಥ್ ಕೊಟ್ಟ ನೀವು. ಅಶುತೋಷ್ ಶರ್ಮಾನು ಬೆಂಕಿ ಬ್ಯಾಟಿಂಗ್ ಆಡಿದ್ದಾರೆ. ಐದು ಸಿಕ್ಸ್ ಐದು ಫೋರ್, ಮೂವತ್ತೊಂದು ಬಾಲಿಗೆ ಅರವತ್ತಾರು ರನ್, ಎರಡುನೂರು ಹೆಚ್ಚಿಗೆ ಸ್ಟ್ರೈಕ್ ರೇಟ್ ಆಗೈತೆ ಅದು. ಮಿಚೆಲ್ ಸ್ಟಾರ್ಕ್ನು ಔಟ್ ಆದ. ಕುಲ್ದೀಪ್ ಯಾದವ್ನು ಐದು ಬಾಲಿಗೆ ಐದು ರನ್ ಹೊಡೆದ ಔಟ್ ಆದ. ಮೋಹಿತ್ ಶರ್ಮಾದ ಅದು ಲಾಸ್ಟ್ ಓವರ್ ಭಾಳ ಕ್ರೂಷಿಯಲ್ ಆತು ರೀ. ಲಾಸ್ಟ್ ಆರು ಬಾಲಿಗೆ ಆರು ರನ್ ಬೇಕು ಅಂಥ ಟೈಮ್ದಾಗ ಒಂದು ಎಲ್ ಬಿ ಆಗ್ಬಿಡ್ಬೇಕಾ. ಅಪೀಲ್ ಮಾಡಿದ್ರು, ಬಟ್ ಎಲ್ ಬಿ ಇದ್ದಿದ್ದಿಲ್ಲ, not out ಆಗಿ ಉಳಿತು. ನೆಕ್ಸ್ಟ್ ಬಾಲ ಸಿಂಗಲ್ ತೆಗೆದ ಅಶುತೋಷ್ ಶರ್ಮಾ. ನಾಲ್ಕು ಬಾಲಿಗೆ ಐದು ರನ್ ಬೇಕಾಗಿತ್ತು ತುಕೋ. ಅದು ಲಾಸ್ಟ್ ಬಾಲ್ ಸಿಕ್ಸ್ ಹೊಡ್ದನ್ ರೀ. ಸಿಕ್ಸ್ ಹೊಡೆದು ಈ ಮ್ಯಾಚ್ ಗೆಲ್ಸಿನಿ, ನೀವು ತೊಗೊಂಡಿದ್ದಕ್ಕೂ ನಾನು ಸಾರ್ಥಕ ಆತಂತಂದು ಹೇಳ್ಕೊಂಡಾನ. ಬೆಸ್ಟ್ ಬ್ಯಾಟಿಂಗ್ ಆಗೈತಿ ಇವತ್ತು ಅಶುತೋಷ್ ಶರ್ಮನ್ಲಿದ್ದ ಮ್ಯಾಚ್ ಗೆದ್ದೈತಿ ಇವತ್ತು ಡಿ ಸಿ. ಒಂದು ವಿಕೆಟ್ಲಿದ್ದ ಗೆದ್ದೈತಿ ಡಿ ಸಿ. ಬೆಂಕಿ ಬ್ಯಾಟಿಂಗ್ ಆಗೈತಿ, ಬೆಂಕಿ ಬಾಲಿಂಗ್ ಆಗೈತಿ, ಬೆಂಕಿ ಫೀಲ್ಡಿಂಗ್ ಆಗೈತಿ ಎಲ್ಲ. ಮಿಚೆಲ್ ಸ್ಟಾರ್ಕ್ ಹೋಗ್ತಿದ್ದು ಎರಡಕ್ಕೆ ಎರಡು ಬೋರ್ಡ್ ಹೆಂಗೆ ಆಗ್ಯಾವ ಅಂತಂದು ಒಂದು ಸ್ವಲ್ಪ ಜರ ಕಮೆಂಟ್ದಾಗ ತಿಳಿಸ್ಬಿಡ್ರಿ. ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ರೀ. ಅಲ್ಲಿ ತನಕ ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ.